ಅದನ್ನ ನೋಡೋಣ. ನಾವು ಎಂಟು ಪದ್ಯಗಳ ಭಾವವನ್ನು ಗಮನಿಸಿದ್ದೆವು. ಒಂಬತ್ತನೆಯ ಪದ್ಯ, ಬಲಿಮುಖದಿತಿ ಸುತ ವಿಜಯ ವಿನಾ ಜಗದವನಾಜಿತ ಭವ ಮಮ ಶರಣಂ ಶುಭತಮ ಕಥಶಯ ಪರಮ ಸದೋದಿತ ಜಗದಿಕ ಕಾರಣ ರಮ ರಮ ರಮಣ ಜಗದಿಕ ಕಾರಣ ರಮ ರಮ ರಮಣ ಅವಿಜಿತ ಕುನೃಪತಿ ಸಮಿತಿ ವಿಖಂಡನ ರಮವರ ವೀರಪ ಭವ ಮಮ ಶರಣಂ ಶುಭತಮ ಕಥಶಯ ಪರಮ ಸದೋದಿತ ಜಗದಿಕ ಕಾರಣ ರಮ ರಮ ರಮಣ ಜಗದಿಕ ಕಾರಣ ರಮ ರಮ ರಮಣ ರಾಮ ಜಯ ಜಯ ರಾಮ ಜಯ ಜಯ ರಾಮ ಜಯ ಜಯ ರಾಮ ಜಯ ಕೃಷ್ಣ ಜಯ ಜಯ ಕೃಷ್ಣ ಜಯ ಜಯ ಕೃಷ್ಣ ಜಯ ಜಯ ಕೃಷ್ಣ ಜಯ. ಆರನೇ ಅವತಾರ ವಾಮನನದ್ದು. ವಾಮನನ ಅವತಾರ ಆಗುವುದಕ್ಕೆ ಕಾರಣವಾದ ಸಂಗತಿ ಬಲಿಯ ಆಟೋಪ. ಬಲಿಯನ್ನೇ ಮುಂದಿಟ್ಟುಕೊಂಡ ರಕ್ಕಸರ ಮನೆತನ, ದ್ವಿತೀಯ ಮಕ್ಕಳ ಆರ್ಭಟ ಜೋರಾಯಿತು. ದೇವತೆಗಳನ್ನೆಲ್ಲ ಸೋಲಿಸಿಬಿಟ್ರು. ಯಾಕೆಂದ್ರೆ ಬಲಿಗೆ ಸ್ವಲ್ಪ ಬಲ ಜಾಸ್ತಿ ಇತ್ತು. ಆಯುರ್ವೇದದಲ್ಲಿ ಒಂದು ಕಥೆಯನ್ನು ಹೇಳ್ತಾರೆ, ಅವನಿಗೆ ವಿಶೇಷವಾದ ವರಬಲವನ್ನು ನಾವೆಲ್ಲೂ ಕಾಣಲ್ಲ. ಆದ್ರೆ ಅವನ ಬಲಿಷ್ಠವಾದ ಭಾವಕ್ಕೆ ಮತ್ತೊಂದು ಕಾರಣ ಅಂದ್ರೆ, ಒಂದು ಸಹಜ ಬಲ ಇತ್ತು. ಸಹಜ ಬಲ ಅಂದ್ರೆ ಅವನು ಮುಂದೆ ಇಂದ್ರನಾಗುವ ಅರ್ಹತೆಯನ್ನು ಹೊಂದಿದವನೇ, ಆದ್ರಿಂದಾಗಿ ಅವನಲ್ಲಿ ಒಂದು ಸಹಜವಾದ ಬಲ ಇತ್ತು. ಇನ್ನೊಂದು ಅಂಶವನ್ನ ಆಯುರ್ವೇದ ಹೇಳುವುದೇನು ಅಂದ್ರೆ, ಕೆಲವು ವಿಶೇಷವಾದ ಆ ರಸಾಯನ ದ್ರವ್ಯಗಳನ್ನ ಪ್ರಾಕೃತಿಕವಾಗಿ ಸಹಜವಾದ ಆಹಾರವನ್ನು ಸ್ವೀಕರಿಸುವುದರಿಂದ ದೇಹದಲ್ಲಿ ಎಂಥ ಅಪಾಯಗಳು ಬಂದಾಗ್ಲೂ ಅದನ್ನ ದೇಹ ತಡೆದುಕೊಳ್ಳುವ ಶಕ್ತಿಯನ್ನ ಪಡೆಯುತ್ತೆ ಅಂತ. ಇವತ್ತಿಗೂ ಅಂತಹ ಪ್ರಾಶಗಳನ್ನ ಆಯುರ್ವೇದದಲ್ಲಿ ತಯಾರಿಸ್ತಾರೆ. ಅದಕ್ಕೆ ಸು ಸಿಗಬೇಕಷ್ಟೇ ಶುದ್ಧವಾದ ಪದಾರ್ಥಗಳು. ಆ ಸುಮ್ನೆ ಅಂದ್ರೆ ಸಹಜವಾಗಿ ಬೆಳೆದ, ಕಾಡಿನಲ್ಲಿ ತಾನು ತಾನಾಗಿ ಬೆಳೆದ ಗಿಡಗಳಿಂದ ತೆಗೆದ ಔಷಧದ ರಸವನ್ನ ಇಟ್ಟುಕೊಂಡು ಆ ಆ ಪ್ರಾಶವನ್ನ ತಯಾರು ಮಾಡ್ತಾರೆ. ಅದನ್ನ ಯಾವಾಗ್ಲೂ ಸ್ವೀಕರಿಸ್ತಾ ಇದ್ದಂತೆ ಬಲಿ. ಅದಕ್ಕೆ ಆಯುರ್ವೇದದಲ್ಲಿ ಬಲಿ ಅಂತಾನೆ ಹೆಸರು, ಬಲವನ್ನ ಕೊಡುವಂತದ್ದು ಅಂತ ಒಂದು ಮದ್ದಿದೆ. ಅದು ಆ ಗಂಧಕ ಮೊದಲಾದ ಅಪೂರ್ವ ರಸಾಯನದಿಂದ ಕೂಡಿ ಸಿದ್ಧಪಡಿಸಿದ, ವಿಶೇಷವಾಗಿ ಸೂರ್ಯರ ಚಂದ್ರರ ಬೆಳಕನ್ನು ಹಿಡಿದು ಏನೇನೋ ಇದಕ್ಕೆ ಅದಕ್ಕೆ ಪ್ರಕ್ರಿಯೆಗಳೆಲ್ಲ. ಅಂಥ ಬಲದಿಂದ ಬಲಿ ಬಲಿಷ್ಠನಾಗಿದ್ದ. ದ್ವಿತೀಯ ಸುತರ ಅಂದ್ರೆ ದೈತ್ಯರ ಆ ವಿಜಯದ ಪತಾಕೆ ಆಗಸದೆತ್ತರಕ್ಕೆ ಪಟಪಟನೆ ಹಾರುತ್ತಾ ಎಲ್ಲರನ್ನು ದಿಗ್ಭ್ರಾಂತಿಗೊಳಿಸಿತ್ತು. ಸಜ್ಜನರಿಗೆ ಅಂದ್ರೆ ಬಲಿಯ ಕೆಲಸವನ್ನ ತಮ್ಮ ಸ್ವಾರ್ಥಕ್ಕಾಗಿ ಬಳಸಿಕೊಳ್ತಾ ಇದ್ರು. ಬಲಿಯನ್ನ ಪ್ರಚೋದಿಸಿ ತಮ್ಮ ಬೇಳೆಯನ್ನ ಬೇಯಿಸ್ತಾ ಇದ್ರು. ಎಷ್ಟೋ ಸರ್ತಿ ಎಷ್ಟೋ ಎನ್ ಜಿ ಒಗಳು ಇಂಥದ್ದೇ ಎಡವಟ್ಟು ಕೆಲಸಗಳಿಗೆ ತಮ್ಮನ್ನ ಒಡ್ಡಿಕೊಳ್ತವೆ. ಅವುಗಳಿಗೆ ಗೊತ್ತಿರಲ್ಲ, ಮುಖವಾಡ ಅವರದ್ದಿರುತ್ತೆ, ಕೆಲಸ ಬೇರೆಯವರು ಮಾಡ್ತಿರ್ತಾರೆ. ದುಡ್ಡು ನಾವು ಕೊಡ್ತೇವೆ, ನೀವು ನಿಮ್ ಕೆಲಸ ಮಾಡಿ ಅಂತ ಹೇಳ್ತಾರೆ ಆರಂಭದಲ್ಲಿ. ಆಮೇಲೆ ಆ ದುಡ್ಡು ಕೊಡುವ ಅಧಿಕಾರವನ್ನು ಬಳಸಿಕೊಂಡು ಇಂಥಲ್ಲೇ ಆಗ್ಬೇಕು, ಹೀಗೆ ಆಗ್ಬೇಕು, ಇದೇ ವಿಷಯ ಆಗ್ಬೇಕು ಅಂತ ಆ ಕಂಪನಿಗಳನ್ನ ಅದರಲ್ಲಿ ಬೇಡವಾದ ಅನೇಕ ತರದ ಆ ಹೊಸ ತಲೆಮಾರಿನ ಜನತೆಯ ತಲೆಯನ್ನ ಕೆಡಿಸುವಂತ ಕೆಲಸ ಮಾಡ್ತಾರೆ. ಅದು ಇವತ್ತಿಗೂ ನಡೀತಾ ಇದೆ. ಒಂದು ಹತ್ತು ಪ್ರೋಗ್ರಾಮ್ ಇಂಥದ್ದಾಗ್ಬೇಕು, ಹತ್ತು ಪ್ರೋಗ್ರಾಮ್ ಅಂತಹದ್ದಾಗ್ಬೇಕು ಅಂತ ಅವರೇ ಲಿಸ್ಟ್ ಕೊಟ್ಟು ಕಳಿಸಿರ್ತಾರೆ ತಾವು ಹಣ ಹೂಡಿದ ಸಂಸ್ಥೆಗಳಲ್ಲಿ. ಅವ್ರು ಅನಿವಾರ್ಯವಾಗಿ ಅದನ್ನ ಮಾಡ್ಬೇಕಾಗತ್ತೆ. ಅದಕ್ಕೆ ಜನರನ್ನು ಅವ್ರು ಕಳಿಸ್ಕೊಳ್ತಾರೆ, ನಿಮ್ಮ ಎಂಪ್ಲಾಯಿಗಳನ್ನು ಬಳಸಿ ಅಂತ ಅಷ್ಟೇ ಹೇಳ್ತಾರೆ. ಅದು ಕಾಲೇಜುಗಳಲ್ಲಾಗತ್ತೆ, ಕ್ಯಾಂಪಸ್ಗಳಲ್ಲಾಗತ್ತೆ, ಯೂನಿವರ್ಸಿಟಿಗಳಲ್ಲಾಗತ್ತೆ, ಕಂಪನಿಗಳಲ್ಲಾಗತ್ತೆ. ಇದೆಲ್ಲವೂ ಒಂದರ್ಥದಲ್ಲಿ ಬಲಿಯಂತೆ ಬಲಿ ಕೊಡುವ ಕಾರ್ಯಕ್ರಮ. ಬಲಿಯ ಈ ಅನಿವಾರ್ಯವಾದ ಸ್ಥಿತಿಯಲ್ಲಿ ಆ ದೇವತೆಗಳಿಗೆ, ದೈತ್ಯರಿಗಂತೂ ಅನಿವಾರ್ಯವಾಗಿ ತಾನು ಸಹಾಯ ಮಾಡಬೇಕಿತ್ತು, ಮಾಡ್ತಾ ಇದ್ದ. ದೇವತೆಗಳಿಗೆ ಗೆಲುವು ಸಿಗ್ಲಿಲ್ಲ. ಆಗ ವಿಜಯ ವಿನಾಶನ, ಆ ವಿಜಯವನ್ನ ವಿನಾಶನ ವಿವಿಧ ರೀತಿಯಿಂದ ಕೊನೆ ಮಾಡಿಬಿಟ್ಟ. ರಾಕ್ಷಸರ ಸಂಹಾರವೂ ಆಯ್ತು ವಾಮನನ ರೂಪದಿಂದ. ಸ್ವತಃ ಈ ಸಮಸ್ತ ಭೂಮಿಯನ್ನ ವಶಪಡಿಸಿಕೊಂಡಿದ್ದಂತಹ ಬಲಿಯ ಕೈಯಿಂದ ತಾನೇ ಅವನ ಕೈಯಾರೆ ಯುದ್ಧವೇ ಇಲ್ಲದೆ ಸ್ವೀಕರಿಸಿದ. ಜಗದವನಾಜಿತ, ಜಗದವನ, ಅವನ ಅಂದ್ರೆ ರಕ್ಷಿಸುವವನು, ಅವ ರಕ್ಷೇ ಅಂತ ಧಾತು, ಅವನ ಅಂದ್ರೆ ರಕ್ಷಿಸುವವನು, ಜಗದವನ ಇಡೀ ಜಗತ್ತನ್ನ ರಕ್ಷಿಸಿದ. ಬಲಿಯ ಮುಖವಾಡ ತೊಟ್ಟು ದೈತ್ಯರಿಂದ ಬಳಲಿ ಬಳಲಿದ್ದ ಜಗತ್ತನ್ನು ಅವರ ಕೈಯಿಂದ ಮರಳಿ ಕಿತ್ತುಕೊಂಡು ಜಗತ್ತಿನ ರಕ್ಷಣೆಗಾಗಿ ನಿಯಾಮಕರಾಗಿದ್ದ ದೇವತೆಗಳಿಗೆ ಅದನ್ನು ಒದಗಿಸಿದ, ಮರಳಿ ಅವರ ಕೈಗೆ ಕೊಟ್ಟ. ಅಜಿತ, ಸೋಲಿಲ್ಲದವನೇ, ಯಾವಾಗ್ಲೂ ಗೆಲ್ಲುವವನೇ, ಭವ ಮಮ ಶರಣಂ. ನನ್ನ ಕೈಯಲ್ಲೂ ಅನೇಕ ಇಂಥ ಅನರ್ಥಗಳಾಗುವುದಕ್ಕೆ ಸಾಧ್ಯತೆಗಳಿವೆ. ಯಾರದ್ದೋ ಪ್ರೇರಣೆಯಿಂದ ನಮಗೆ ತಿಳಿಯದಂತೆ ಕೆಲವು ತಪ್ಪು ಕೆಲಸಗಳನ್ನ ನಾವು ಮಾಡುವ ಸಾಧ್ಯತೆಗಳಿರ್ತವೆ ಬಲಿಯಿಂದಾದಂತೆ. ಆಗ ನೀನೇ ವಾಮನಾಗಿ ಬಂದು ನಮ್ಮ ಮುಂದೆ ನಿಂದು ನಮ್ಮೊಳಗಿನ ಎಲ್ಲ ದುಃಖ ದುಮ್ಮಾನಗಳನ್ನ ಕಳೆದು ತಂದು ನಮ್ಮನ್ನ ಉದ್ಧರಿಸಬೇಕು. ಶುಭತಮ ಕಥಶಯ ಪರಮ ಸದೋದಿತ ಜಗತಿಕ ಕಾರಣ ರಮ ರಮ ರಮಣ. ಬಹಳ ಸಹಜವಾದ ಸಾಲುಗಳಲ್ಲಿ ಎಷ್ಟು ವಿಷಯಗಳನ್ನ, ಇಲ್ಲಿ ಯಾವುದು ಕಷ್ಟವಾದ ಪದ ಮೇಲ್ನೋಟ ಕಾಣಲ್ಲ. ಮುಖ ಅಂದ್ರೆ ಪ್ರಮುಖ, ಪ್ರಧಾನ ಅಂತ ಅರ್ಥ. ಬಲಿಯನ್ನ ಪ್ರಧಾನವಾಗಿರಿಸಿಕೊಂಡು ದಿತಿಸುತರ ಮಹಾಜಯದ ಬುಡಸಹಿತ ಆ ಪತಾಕೆಯನ್ನ ಬೀಳಿಸಿದಾಗ ಜಗತ್ತು ರಕ್ಷಿತವಾಯಿತು. ಯಾರ ಸ ಕೈಯಲ್ಲಿ ರಕ್ಷಣೆಗೆ ಯೋಗ್ಯವೋ ಅವರ ಕೈಗೆ ಮರಳಿ ಸಿಕ್ಕಿತು. ಇದರಿಂದ ದೇವತೆಗಳಿಗೆ ಮತ್ತೆ ಗೆಲುವಾಯಿತು. ಅಂತಹ ನೀನು ನನಗೆ ಶರಣಂ, ಆಸರೆಯಾಗಬೇಕು ಅಂತ ಕೇಳ್ಕೊಳ್ತಿದ್ದಾರೆ. ಅದರ ಕನ್ನಡದ ಭಾವ ಹೀಗಿದೆ. ಬಲಿರಾಜನೆ ಮೊದಲಾಗಿಹ ದೈತ್ಯರ ವಿಜಯ ಶ್ರೀಯನು ಕದ್ದವನೇ, ಲೋಕವ ಪಾಲಿಪ ವಾಮನ ರೂಪನೆ, ನೀನೊಬ್ಬನೇ ವಲ ಶರಣೆನಗೆ. ಮುಂದೆ ಮತ್ತೊಂದು ಸಾಲು. ಅವಿಜಿತ ಕುನೃಪತಿ ಸಮಿತಿ ವಿಖಂಡನ ರಮವರ ವೀರಪ ಭವ ಮಮ ಶರಣಂ. ಅವಿಜಿತ, ಯಾರೂ ಗೆಲ್ಲಲಾಗಲಿ ಗೆಲ್ಲಲು ಸಾಧ್ಯವಾಗದ ಕುನೃಪತಿ, ನೃಪತಿ ಅಂದ್ರೆ ರಾಜ, ಕುನೃಪತಿ ಅಂದ್ರೆ ಕೆಟ್ಟ ರಾಜ. ಕ್ಷತ್ರಿಯರಲ್ಲಿ ರಾಕ್ಷಸರೆಲ್ಲ ಸೇರಿಕೊಂಡ್ರು. ಬಲಿಯ ಕಾಲದಲ್ಲಿ ಎಲ್ಲ ಓಡಿಸಲ್ಪಟ್ರು, ಅವರಿಗೆ ನೆಲೆ ಇಲ್ಲ ಅಂತಾಯ್ತು. ಬಲಿಯೂ ಕೊಡ್ಲಿಲ್ಲ ಆಸರೆ, ಆದ್ರಿಂದ ಎಲ್ಲ ಹೋಗ್ಬೇಕು ಅವರು? ತಾವೇ ರಾಜರಾಗ್ತೇವೆ, ನೀನ್ ಇನ್ನೊಬ್ಬರ ರಾಜರ ಕೈ ಅಡಿಯಲ್ಲಿ ಯಾಕಿರ್ಬೇಕು ನಾವು, ನಾವೇ ರಾಜರಾಗಿ ಹುಟ್ಟುತ್ತೇವೆ ಅಂತ ಎಲ್ಲ ರಾಜ ಮನೆತನಗಳನ್ನ ಆಶ್ರಯಿಸಿಕೊಂಡು ಅವರ ಮಕ್ಕಳಾಗಿ ಹುಟ್ಟಿ ಬಂದ್ರು. ಅಥವಾ ರಾಜನ ಪಕ್ಕದಲ್ಲಿ ನಿಂತು ರಾಜನನ್ನೇ ಮುಗಿಸಿ ತಾವೇ ಮಂತ್ರಿಗಳು ಸೇನಾಧಿಪತಿಗಳಾಗಿ ಆರಂಭದಲ್ಲಿ ಸೇರಿಕೊಂಡವರು ರಾಜನನ್ನ ಉರುಳಿಸಿದ್ರು. ತಾವು ಇಲ್ಲಿ ಇಲ್ಲಿ ಡೀಪ್ ಸ್ಟೇಟ್ಗಳೆಲ್ಲ ಶುರುವಾಗಿದ್ದು ಇಂಥ ಜಾಗದಲ್ಲೇ, ಪರಶುರಾಮನ ಕಾಲದಲ್ಲಿ. ಹೇಗ್ ಹೇಗೋ ಮಾಡಿ ಯಾರು ಸಾತ್ವಿಕ ರಾಜರಿದ್ರೋ ಅವರನ್ನೆಲ್ಲ ದಾಳ ಹಾಕಿ ಉರುಳಿಸಿ ಬಿಟ್ರು. ಉರುಳಿಸಿ ತಾವು ಬೇರೆಯವರಿಂದ ಯಾರಿಂದಲೂ ಸೋಲದಂತಹ ಎತ್ತರದ ಸ್ಥಾನವನ್ನು ಹೊಂದಿದ್ರು. ಅಂತಹ ರಾಜರ ಸಮಸ್ತ ವಂಶವನ್ನೇ ಸಮಿತಿ ವಿಖಂಡನ, ಸಮಿತಿ ಅಂದ್ರೆ ಗುಂಪು, ಅಂತ ರಾಕ್ಷಸರ ಆ, ಕ್ಷತ್ರ ಪರಿವಾರದ ಕುಲವನ್ನೇ ವಿಖಂಡನ ಬೇರು ಸಹಿತ ಬಲಿ ಕೊಟ್ಟವನೇ. ರಮವರ ವೀರಪ ಭವ ಮಮ ಶರಣಂ. ರಮವರ, ರಮೆಗೆ ವರ ಕೊಟ್ಟವ, ರಮೆಗೆ ಶ್ರೇಷ್ಠನಾದವ, ರಮೆಗೆ ಸುಖವನ್ನೀಡಿದವ, ರಮೆಯನ್ನ ಸಂತೋಷಪಡಿಸುವವ, ವೀರಪ ವೀರರನ್ನ ಪಾಲಿಸುವವ, ಪ ಅಂದ್ರೆ ಪಾಲಕ ಅಂತ ಅರ್ಥ. ರಮವ ವೀರಪ ಯಾರು ಅಂದ್ರೆ ಕ್ಷತ್ರಿಯರನ್ನ ಸಂಹಾರ ಮಾಡಿದ ಅಂದ್ರೆ ಮುಂದೆ ಏನ್ರಿ ಕತೆ? ಅದಕ್ಕೆ ಕುರುಪತಿ ಅಂತ ಶಬ್ದ ಹಾಕಿದಾರೆ ಅಲ್ಲಿ. ದಶರಥ ಉಳಿದಿದ್ದಾನೆ, ಜನಕ ಉಳಿದಿದ್ದಾನೆ, ಇಂಥ ಅನೇಕ ಸಜ್ಜನರ ರಾಜರ ಗುಂಪು ಆಗ್ಲೂ ಉಳಿದಿದೆ. ಆದ್ರೆ ದೊಡ್ಡ ಪ್ರಮಾಣದ ರಕ್ಕಸರ ಸ್ವಭಾವದ ಕ್ಷತ್ರಿಯರೆಲ್ಲ ಬಲಿಯಾಗಿದ್ದಾರೆ. ಅಂತಹ ವೀರರನ್ನು ಕಾ ಕಾಯುವವನೇ, ವೀರರ ರಕ್ಷಣೆ ಮಾಡಿ ನೀನೊಬ್ಬನೇ ಬಲ ಶರಣಿನಗೆ. ಯಾರು ಗೆಲ್ಲದ ಒಲ್ಲದ ರಾಜರ ಕುಲವನೆ ಕೊಡಲಿಗೆ ಬಲಿಯಿತ್ತವನೇ, ರಮೆಯ ರಸನೆ ಓ ವೀರರ ಕಾವನೆ, ನೀನೊಬ್ಬನೇ ಬಲ ಶರಣೆನಗೆ. ಎಲ್ಲೆಡೆ ತುಂಬಿದ ಮಂಗಳ ಚರಿತನೆ, ಮುಳುಗದ ಬೆಳಕೆ ಪರಮೇಶ್ವರನೇ, ಎಲ್ಲ ಜಗತ್ತಿನ ಕಾರಣ ಪುರುಷನೇ, ರಮೆಯ ರಸನೆ ನೀ ರಮಿಸುತ್ತಿಹೇ, ರಮೆಯ ರಸನೆ ನೀ ರಮಿಸುತ್ತಿಹೇ. ತುಂಬಾ ಅದ್ಭುತವಾದ ಅನುವಾದ ಮತ್ತು ಆ ಭಾವ ಹಾಗೆಯೇ ಆ ಸಾಲಿನಲ್ಲಿ ಮೂಡಿ ಬರುವಂಥದ್ದು. ಮತ್ತೆ ಮುಂದಿನ ಭಾಗದ ಪದ್ಯವನ್ನ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ.